ಪಾಕಿಸ್ತಾನಕ್ಕೆ ಪ್ರಧಾನಿ ಮೋದಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಪಾಕ್ ವಿರುದ್ಧ ರಾಜತಾಂತ್ರಿಕ ಯುದ್ಧ ಸಾರಿರುವಂತಹ ಭಾರತ ಪಾಕಿಸ್ತಾನ ವಿರುದ್ಧವಾಗಿ ಭಾರತದ 5 ಅತಿದೊಡ್ಡ ಹೆಜ್ಜೆ ಇಟ್ಟಿದೆ. 1966ರ ಸಿಂಧೂ ನದಿ ಒಪ್ಪಂದವನ್ನ ತಕ್ಷಣವೇ ಅಮಾನತುಗೊಳಿಸಲಾಗುತ್ತೆ. ಅಟಾರಿ ಚೆಕ್ ಪೋಸ್ಟ್ ತಕ್ಷಣದಿಂದಲೇ ಬಂದ್ ಮಾಡೋದಕ್ಕೆ ಸೂಚಿಸಲಾಗಿದೆ. ಈಗಾಗಲೇ ಪಡೆದಂತಹ ಪಾಕಿಸ್ತಾನ ಪ್ರಜೆಗಳ ವೀಸಾವನ್ನ ರದ್ದುಗೊಳಿಸಲಾಗಿದೆ. ಇನ್ನು ಭಾರತ ತೊರೆಯೋದಕ್ಕೆ ಪಾಕ್ ಪ್ರಜೆಗಳಿಗೆ 48 ಗಂಟೆಗಳ ಡೆಡ್ ಲೈನ್ ಅನ್ನು ಕೊಡಲಾಗಿದೆ.
The Cabinet Committee on Security met this evening under the chairmanship of the Honorable Prime Minister. In the briefing to the CCS, the cross-border linkages of the terrorist attack were brought out. It was noted that this attack came in the wake of the successful holding of the elections in the Union Territory and its steady progress towards economic growth and development. Recognizing the seriousness of this terrorist attack, the CCS decided upon the following measures. 1. The Indus Waters
ವಿದೇಶಿ ಪ್ರವಾಸ ಮೊಟಕುಗೊಳಿಸಿರುವಂತಹ ರಾಹುಲ್ ಗಾಂಧಿ, ಅಮೆರಿಕಾಗೆ ತೆರಳಿದಂತಹ ರಾಹುಲ್ ಗಾಂಧಿ ವಾಪಸ್ ಆಗ್ತಾ ಇದ್ದಾರೆ. ನಾಳಿನ ಕಾಂಗ್ರೆಸ್ ಸಿಡಬ್ಲ್ಯೂಸಿ ಸಭೆಯಲ್ಲಿ ರಾಹುಲ್ ಭಾಗಿಯಾಗಲಿದ್ದಾರೆ. ಉಗ್ರರ ದಾಳಿ ಹಿನ್ನೆಲೆಯಲ್ಲಿ ವಿಶೇಷ ಸಿಡಬ್ಲ್ಯೂಸಿ ಮೀಟಿಂಗ್ ಅನ್ನು ಕರೆಯಲಾಗಿದೆ. ನಾಳೆ ಬೆಳಿಗ್ಗೆ 10:30ಕ್ಕೆ ಎಐಸಿಸಿ ಕಚೇರಿಯಲ್ಲಿ ಸಭೆಯನ್ನ ಕರೆಯಲಾಗಿದೆ. ಉಗ್ರರ ದಾಳಿಯನ್ನ ಖಂಡಿಸಿ ಈಗ ಸಭೆಯನ್ನ ಕರೆದಿರುವಂಥದ್ದು. ಸದ್ಯ ರಾಹುಲ್ ಗಾಂಧಿ ವಿದೇಶಿ ಪ್ರವಾಸದಲ್ಲಿದ್ದಾರೆ, ಅಮೆರಿಕಾಗೆ ತೆರಳಿದ್ರು. ದೇಶದಲ್ಲಿ ಆದಂತಹ ಈ ಒಂದು ಉಗ್ರ ದಾಳಿಯನ್ನ ಖಂಡಿಸಿ ಅಲ್ಲಿಂದ ನೇರವಾಗಿ ವಾಪಸ್ ಆಗ್ತಾ ಇದ್ದಾರೆ. ನಾಳಿನ ಕಾಂಗ್ರೆಸ್ ಸಿಡಬ್ಲ್ಯೂಸಿ ಸಭೆಯಲ್ಲಿ ರಾಹುಲ್ ಗಾಂಧಿ ಭಾಗಿಯಾಗಲಿದ್ದಾರೆ. ಉಗ್ರರ ದಾಳಿ ಹಿನ್ನೆಲೆಯಲ್ಲಿ ವಿಶೇಷ ಸಿಡಬ್ಲ್ಯೂಸಿ ಮೀಟಿಂಗ್ ಅನ್ನು ಕರೆಯಲಾಗಿದೆ. ನರಮೇಧ ಮಾಡಿದ ಉಗ್ರರಿಗಾಗಿ ಆಪರೇಷನ್ ಮುಂದುವರೆದಿದೆ. ಸುಳಿವು ಕೊಟ್ಟವರಿಗೆ 20 ಲಕ್ಷ ರೂಪಾಯಿ ಬಹುಮಾನವನ್ನ ಘೋಷಿಸಲಾಗಿದೆ. ಜಮ್ಮು ಕಾಶ್ಮೀರ ಪೊಲೀಸರಿಂದ ಈಗ ಘೋಷಣೆಯನ್ನ ಮಾಡಲಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಹಿನ್ನೆಲೆಯಲ್ಲಿ ಉಗ್ರರ ಸುಳಿವು ಬಗ್ಗೆ ಯಾರಾದರೂ ಕೊಟ್ಟರು ಕೂಡ 20 ಲಕ್ಷ ಬಹುಮಾನವನ್ನ ಘೋಷಿಸಲಾಗಿದೆ.
ಜಮ್ಮು ಕಾಶ್ಮೀರ ಪೊಲೀಸರು ಈಗ ಬಹುಮಾನವನ್ನು ಘೋಷಿಸಿದ್ದಾರೆ. ಸುಮಾರು 6ರಿಂದ 7 ಜನ ಉಗ್ರರು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿಯನ್ನು ನಡೆಸಿದ್ರು, ನರಮೇಧವನ್ನ ನಡೆಸಿದ್ರು. ಈ ವೇಳೆ ಸುಮಾರು 28 ಜನ ಬಲಿಯಾಗಿದ್ರು. ಕರ್ನಾಟಕದ ಇಬ್ಬರು ಕೂಡ ಇದೇ ಸಂದರ್ಭದಲ್ಲಿ ಬಲಿಯಾಗಿದ್ರು. ಈ ಹಿನ್ನೆಲೆಯಲ್ಲಿ ಆಪರೇಷನ್ ಮುಂದುವರೆದಿದೆ. ಅವರನ್ನ ಸರ್ಚ್ ಮಾಡುವಂತ ಕೆಲಸದಲ್ಲಿ ಈಗ ನಿರತರಾಗಿರುವಂಥದ್ದು ಪೊಲೀಸರು. ಜೊತೆಗೇನೆ ಮಿಲಿಟರಿನೂ ಕೂಡ ಶೋಧ ಕಾರ್ಯವನ್ನು ಮುಂದುವರಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರ ಪೊಲೀಸರು ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸಿದ್ದಾರೆ. ನರಮೇಧ ಮಾಡಿದಂತಹ ಉಗ್ರರಿಗಾಗಿ ಈಗ ಆಪರೇಷನ್ ಮುಂದುವರಿತಾ ಇದೆ. ಯಾರೇನೇ ಸುಳಿವು ಕೊಟ್ಟರು ಅವರಿಗೆ 20 ಲಕ್ಷ ಬಹುಮಾನ ಘೋಷಿಸುವುದಾಗಿ ಜಮ್ಮು ಕಾಶ್ಮೀರ ಪೊಲೀಸರು ಘೋಷಿಸಿದ್ದಾರೆ.